ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಅಂತ. ನಾನು ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕಾ ಪಂಚಾಯತ್ ಶಿರಾ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಿಮ್ಮೆಲ್ಲರಲ್ಲೂ ನನ್ನ ಒಂದು ಸಂತೋಷದಿಂದ ಹಂಚ್ಕೊಳ್ಬೇಕಾದಂಥ ವಿಷಯ ಏನಂದರೆ, ಇದೇ 9ನೇ ತಾರೀಕು ನಾವು ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆ ಈ ವಿಚಾರವನ್ನು ಇಷ್ಟು ಸಂತೋಷದಿಂದ ನಾನು ಹಂಚ್ಕೊಳ್ತಾ ಇದ್ದೀನಿ ಅಂದರೆ, ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರಿ ಕಚೇರಿಗಳು ಜನಸ್ನೇಹಿ ಕೆಲಸ ಮಾಡಬೇಕಾದ್ರೆ ಆ ಕಟ್ಟಡಗಳು ಮತ್ತು ಅಲ್ಲಿನ ಒಳಾಂಗಣದ ವಿನ್ಯಾಸ ಮತ್ತು ಅಲ್ಲಿನ ಆ್ಯಂಬಿಯನ್ಸು ಇದೆಲ್ಲನೂ ಒಂದು ಉತ್ತಮ ಗುಣಮಟ್ಟದಲ್ಲಿ ಒಂದು ಜನಸ್ನೇಹಿ ರೂಪುರೇಷೆ ಹೊಂದಿದ್ರೆ ಅಲ್ಲಿಗೆ ಸಾರ್ವಜನಿಕರು ಅಪ್ರೋಚ್ ಮಾಡಲಿಕ್ಕೆ, ಅಲ್ಲಿ ಬಂದು ಅಲ್ಲಿನ ಅಧಿಕಾರಿಗಳನ್ನ ಅಪ್ರೋಚ್ ಮಾಡಲಿಕ್ಕೆ, ಅಥವಾ ಯಾವುದಾದ್ರು ಒಂದು ವೆಯ್ಟಿಂಗ್ ಪೀರಿಯಡಲ್ಲಿ ಕೂತು ಕಾಯೋದಕ್ಕೆ, ಅಥವಾ ಬೇರೆ ಬೇರೆ ದಾಖಲೆಗಳನ್ನು ಅವರು ಬೇರೆ ಬೇರೆ ಶಾಖಾಧಿಕಾರಿಗಳನ್ನ ಭೇಟಿ ಮಾಡಿ ಪಡ್ಕೊಳ್ಳಿಕ್ಕೆ, ಅಥವಾ ತಮ್ಮ ಅಹವಾಲುಗಳನ್ನ ಸಲ್ಲಿಸಲಿಕ್ಕೆ ಎಲ್ಲ ರೀತಿಯ ವಿವಿಧ ಪಾರ್ಟಿಷನ್ ಸಮೇತ ಎಲ್ಲ ಸಿಬ್ಬಂದಿಗಳು ತುಂಬ ಶಿಸ್ತುಬದ್ಧವಾಗಿ, ಸಿಸ್ಟಮ್ಯಾಟಿಕ್ ಆಗಿ ಒಂದು ಪ್ಲ್ಯಾಂಡ್ ಸೆಟಪ್ಪಲ್ಲಿ ಕೂತು ಕೆಲಸ ಮಾಡ್ತಾಯಿದ್ರೆ ಆ ಕಚೇರಿ ಮತ್ತು ಆ ವ್ಯವಸ್ಥೆ ಬಗ್ಗೆ ಸಾರ್ವಜನಿಕರಿಗೂ ಒಂದು ಗೌರವ, ಒಂದು ವಿಶ್ವಾಸ, ಒಂದು ಆತ್ಮವಿಶ್ವಾಸ ಬರ್ತದೆ. ಆ ಕಾರಣಕ್ಕೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲೆಲ್ಲಿ ಕಟ್ಟಡದ ಅವಶ್ಯಕತೆ ಇದೆ ಅಲ್ಲಿ ಒಂದು ಉತ್ತಮ ಗುಣಮಟ್ಟದ ಹೊಸ ಹೊಸ ಆರ್ಕಿಟೆಕ್ಚರಲ್ ಡಿಸೈನ್ಸ್ ಇಟ್ಕೊಂಡು ಒಂದು ಗ್ರಾಮ ಪಂಚಾಯತಿ ಕಟ್ಟಡಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋ ಆಶಯದೊಂದಿಗೆ ನಮ್ಮ ನರೇಗಾ ಯೋಜನೆ, ಹಾಗೆ ಗ್ರಾಮ ಪಂಚಾಯತಿ ಹಂತದ 15ನೇ ಹಣಕಾಸು ಹಾಗೂ ಸ್ವಂತ ಸಂಪನ್ಮೂಲ, ಹೀಗೆ ಯಾವ ಯಾವ ಮೂಲದಿಂದ ನಾವು ಅನುದಾನವನ್ನು ಉಪಯೋಗಿಸ್ಕೋಬೋದು, ಆ ಎಲ್ಲ ಅನುದಾನಗಳನ್ನ ಉಪಯೋಗಿಸ್ಕೊಂಡು ಉತ್ತಮ ಗುಣಮಟ್ಟದ ಗ್ರಾಮ ಪಂಚಾಯತಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. Particularly NREGA is a game changer for us. ನಮ್ಮ ಗ್ರಾಮೀಣ ಭಾಗದ ಅನೇಕ ಮೂಲಭೂತ ಸೌಕರ್ಯಗಳನ್ನು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಶಾಲಾ ಕಾಂಪೌಂಡ್ಗಳಾಗಿರಲಿ, ಶಾಲಾ ಆಟದ ಮೈದಾನಗಳಾಗಿರಲಿ, ಶಾಲಾ ಶೌಚಾಲಯಗಳಾಗಿರಲಿ, ಅಥವಾ ನಮ್ಮ ಅಕ್ಷರದಾಸೋಹ ಅಡುಗೆ ಕೋಣೆಗಳಾಗಿರಲಿ, ಹೀಗೆ ಅನೇಕ ವಿಧವಾದ ಗ್ರಾಮೀಣ ಮೂಲಭೂತ ಸೌಕರ್ಯವನ್ನು ನಾವು ನಮ್ಮ ನರೇಗಾ ಯೋಜನೆಯಡಿ ಕೈಗೆತ್ತಿಕೊಂಡು ತುಂಬ ಉತ್ತಮ ಗುಣಮಟ್ಟದಲ್ಲಿ ತಗೊಳ್ತಾ ಇದ್ದೀವಿ. ಹಾಗೆ ಅನೇಕ ಶಾಲೆಗಳಲ್ಲಿ ಈಗ volleyball court, shuttle badminton court, ಅದಕ್ಕೊಂದು ಕಲರ್ ಪ್ಯಾಟ್ರನ್ ಡಿಸೈನ್ ಮಾಡಿಸಿ ಒಂದು ಡಿಸ್ಟಿಂಕ್ಟಾಗಿ ಶಿರಾ ತಾಲೂಕಿದೆ ಒಂದು ವಿಭಿನ್ನವಾದ ಡಿಸೈನ್ ಆಗಿ ಎಲ್ಲ ಕಡೆ ಯೂನಿಫಾರ್ಮಾಗಿ ಕಾಣಿಸ್ಬೇಕು ಅನ್ನೋ ರೀತಿ ನಾವು ಪ್ಲ್ಯಾನ್ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿಸಿ ಅದನ್ನು ಮಕ್ಕಳಿಗೆ ಆಟ ಆಡಲಿಕ್ಕೆ ಮುಕ್ತ ಮಾಡಿಕೊಡ್ತಾ ಇದ್ದೀವಿ. ಸೊ ಎಲ್ಲ ವಿಚಾರಗಳ ಬಗ್ಗೆ ತುಂಬ ಹೆಮ್ಮೆ ಇದೆ. ಅದೇ ರೀತಿ ಗ್ರಾಮ ಪಂಚಾಯತಿ ಕಟ್ಟಡಗಳ ಬಗ್ಗೆ ಈಗ ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿ ತುಂಬ ಒಂದು ಉತ್ತಮವಾದ ವಿನ್ಯಾಸದಲ್ಲಿ ನಾವು ಅದನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಹಾಗೆ ಮಾಗೋಡು ಗ್ರಾಮ ಪಂಚಾಯತಿಲಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಹಾಗೆ ಸಿಬಿ ಗ್ರಾಮ ಪಂಚಾಯತಿ ಬಂದು ನರೇಗಾ ಆಯುಕ್ತಾಲಯದಿಂದ ಒಂದು ಬಟರ್ಫ್ಲೈ ಶೇಪಲ್ಲಿ, ಒಂದು ಚಿಟ್ಟೆಯ ಶೇಪಲ್ಲಿ ಒಂದು ಡಿಸೈನ್, ಟೈಪ್ ಡಿಸೈನ್ ಮಾಡಿ ಕೊಟ್ಟಿದ್ರು. ಅದೇ ಡಿಸೈನ್ನಲ್ಲಿ ಸಿಬಿ ಕಟ್ಟಡ ನಿರ್ಮಾಣ ಆಗಿದೆ. ಮೊನ್ನೆ ಲಾಸ್ಟ್ ವೀಕಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಅದನ್ನು ಭೇಟಿ ಮಾಡಿ ಅದಕ್ಕಿನ್ನೂ ಹೆಚ್ಚುವರಿ ಗ್ರ್ಯಾಂಟ್ಸ್ ಅವಶ್ಯಕತೆ ಇದ್ದಲ್ಲಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ತುಂಬ ಉತ್ತಮ ಗುಣಮಟ್ಟದಲ್ಲಿ ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದಾರೆ. ಸೊ ಈ ರೀತಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಉತ್ತಮವಾದ ಕಟ್ಟಡಗಳಿರಬೇಕು. ಅದು ಜನಸ್ನೇಹಿಯಾಗಿ ಜನಗಳನ್ನು ಆ ಕಟ್ಟಡಗಳು ಮತ್ತು ಅಲ್ಲಿನ ವಾತಾವರಣ, ಆ ಸ್ವಚ್ಛತೆ ಮತ್ತು ಆ ನೈರ್ಮಲ್ಯವಾದ ವಾತಾವರಣ ಜನಗಳನ್ನು ಕೈಬೀಸಿ ಕರೆದು ಕೆಲಸ ಮಾಡಿಕೊಡೋಂಥ ಒಂದು ಮುಕ್ತವಾದ ಒಂದು ಸ್ವಚ್ಛವಾದ ವಾತಾವರಣ ಇರಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲ ಸದಾಶಯದಿಂದ ಈ ಎಲ್ಲ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ನರೇಗಾ ಯೋಜನೆಯ ಒಂದು ಸದ್ಬಳಕೆಯನ್ನು ಎಲ್ಲರೂ ಮಾಡ್ಕೋಬೇಕು, ವೈಯಕ್ತಿಕ ಕಾಮಗಾರಿಗಳನ್ನ ಕೂಡ ಸಾರ್ವಜನಿಕರು ಮಾಡ್ಕೋಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿ ಉದ್ಘಾಟನಾ ಸಮಾರಂಭಕ್ಕೆ ತಮ್ಮನ್ನೆಲ್ಲ ನಾನು ಆಹ್ವಾನಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.